Praise the Lord. Hallelujah. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ದಿವಸವು ಸಮಯವೂ ಕೂಡ ನಿಮ್ಮಿಂದ ನೇಮಕವಾದಂತಹ ದಿವಸ ಸಮಯಕ್ಕಾಗಿ ನಿಮಗೆ ಸ್ತೋತ್ರ. ಈ ದಿವಸದ ಸಂದೇಶದ ಭಾಗವನ್ನು ಹೇರಳವಾಗಿ ಆಶೀರ್ವದಿಸಿರಿ. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರರು ಕೂಡ ಚೆನ್ನಾಗಿ ಕೇಳಿ ಅರ್ಥ ಮಾಡಿಕೊಂಡು ನಿಮ್ಮ ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸಿ ಅವರ ಮಕ್ಕಳನ್ನು ಅದೇ ಮಾರ್ಗದಲ್ಲಿ ನಡೆಸಿ ನಿಮ್ಮ ಚಿತ್ತಾನುಸಾರ ಅವರೆಲ್ಲರೂ ಸಾಕ್ಷಿಗಳಾಗುವಂತೆ ಮಾರ್ಪಡಿಸಿರಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆಯ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ನನ್ನ ಹೃದಯಪೂರ್ವಕವಾದಂಥ ನಮಸ್ಕಾರಗಳು. ಈ ದಿವಸದ ಸಂದೇಶದ ಭಾಗವು ಪರಲೋಕಕ್ಕೆ ಯಾರು ಯೋಗ್ಯರು ಭಾಗ ಐದು. ಪರಲೋಕಕ್ಕೆ ಯಾರು ಯೋಗ್ಯರು ಭಾಗ ಐದು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ವಚನದ ಕಡೆಗೆ ಹೋಗೋಣ. ಮತ್ತಾಯ ಆರು ಹದಿನಾಲ್ಕು ಹದಿನೈದು. ಮತ್ತಾಯ ಆರನೇ ಅಧ್ಯಾಯ ಹದಿನಾಲ್ಕು ಮತ್ತು ಹದಿನೈದನೇ ವಚನ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ನೀವು ಜನರ ತಪ್ಪುಗಳನ್ನು ಕ್ಷಮಿಸದೆ ಕ್ಷಮಿಸಿದರೆ ಪರಲೋಕದಲ್ಲಿರುವ ನಿಮ್ಮ ತಂದೆಯು ನಿಮ್ಮ ತಪ್ಪುಗಳನ್ನು ಕ್ಷಮಿಸುವನು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಈಗ ದೇವಚನ ನೋಡಿ, ಹನ್ನೆರಡನೇ ವಚನದಲ್ಲಿ ಕೂಡ ನಮಗೆ ತಪ್ಪು ಮಾಡಿದವರನ್ನು ನಾವು ಕ್ಷಮಿಸಿದಂತೆ ನಮ್ಮ ತಪ್ಪುಗಳನ್ನು ಕ್ಷಮಿಸುವು. ಹಾಗೆ ನೋಡಿ, ಇದೊಂದು ಮಹಾ ದೊಡ್ಡ ನಮ್ಮ ತೀರ್ಪು ನಮಗೆ ಕೊಟ್ಟಿದ್ದಾರೆ ದೇವರು. ನಮಗೆ ತಪ್ಪು ಮಾಡಿದವರನ್ನು ಯಾವುದೇ ರೀತಿಯವರು ತಪ್ಪು ಮಾಡಿರಬಹುದು, ಅವರನ್ನು ನಾವು ಕ್ಷಮಿಸದ ಹೋದರೆ ಖಂಡಿತವಾಗಿ ನಾವು ದೇವರಿಗೆ ವಿರುದ್ಧವಾಗಿ ಮಾಡಿದಂತಹ ತಪ್ಪುಗಳನ್ನ ದೇವರು ನಮ್ಮನ್ನು ಕ್ಷಮಿಸುವುದಿಲ್ಲ. ಅಂದರೆ ನಮ್ಗೆ ಇನ್ನೊಬ್ರು ದುಡ್ಡು ಕೊಡಕ್ಕಿರ್ಬೋದು ಅಥವಾ ನಾನಾ ರೀತಿಯಲ್ಲಿ ತೊಂದರೆ ಅನ್ಯಾಯ ಮಾಡಿರ್ಬೋದು, ಯಾವುದೇ ರೀತಿಯಲ್ಲಿ ಕೂಡ ಅದನ್ನು ಕ್ಷಮಿಸಬೇಕು. ಅವನಿಗೆ ಬುದ್ಧಿವಾದ ಹೇಳಿಕೊಂಡು ಒಂದು ವೇಳೆ ಕೇಳಿದ್ರೆ ಸರಿ, ಕೇಳದಿದ್ರೆ ಪುನಃ ಅವನಿಗೆ ಹೊಡೆಯೋದು, ಬಡಿಯೋದು, ಹೊಡಿಸೋದು, ಶಾಪ ಹಾಕೋದು, ಇನ್ನೊಬ್ಬರ ಮುಂದೆ ಕಣ್ಣೀರು ಹಾಕ್ಸೋದೆಲ್ಲ ಮಾಡಕ್ಕೆ ಹೋಗ್ಬಾರ್ದು. ಅವರನ್ನು ಅವರ ಪಾಡಿಗೆ ಬಿಟ್ಟು ಬಿಡಬೇಕು. ನಾವು ಅವರಿಗಾಗಿ ಪ್ರೀತಿಯಲ್ಲಿ ದೇವರಲ್ಲಿ ಪ್ರಾರ್ಥಿಸಬೇಕು. ಇದೇ ಕ್ಷಮಿಸುವುದು. ಹಾಗೆ ಮಾಡದ ಹೋದರೆ ದೇವರಿಗೆ ನಾವು ಮಾಡಿದಂಥ ತಪ್ಪುಗಳನ್ನ ಎಷ್ಟೇ ಪ್ರಾರ್ಥನೆ ಮಾಡಿದರೂ ದೇವರು ನಮ್ಮನ್ನು ಕ್ಷಮಿಸುವುದಿಲ್ಲ, ಪರಲೋಕಕ್ಕೆ ಹೋಗ್ಲಿಕ್ಕೆ ಆಗುವುದೇ ಇಲ್ಲ. ಅದುವೇ ನೋಡಿ ಹದಿನಾಲ್ಕು ಮತ್ತು ಹದಿನೈದು. ನೀವು ಜನರ ತಪ್ಪುಗಳನ್ನು ಕ್ಷಮಿಸಿದರೆ ಪರಲೋಕದಲ್ಲಿರುವ ನಿಮ್ಮ ತಂದೆಯು ನಿಮ್ಮ ತಪ್ಪುಗಳನ್ನು ಕ್ಷಮಿಸುವನು. ನೋಡಿ, ನಾವು ಜನರು ನಮಗೆ ದೇವರ ವಾಕ್ಯಕ್ಕೆ ವಿರುದ್ಧವಾಗಿ ಅಥವಾ ಯಾವುದೇ ರೀತಿಯಲ್ಲಿ ಈಗಲೇ ಹೇಳಿದಾಗೆ ತಪ್ಪು ಮಾಡಿದರೆ ಅವರನ್ನು ಅವರನ್ನು ಕ್ಷಮಿಸಿದರೆ ಮಾತ್ರ ದೇವರು ನಮ್ಮನ್ನು ಕ್ಷಮಿಸ್ತಾನೆ. ಒಂದು ವೇಳೆ ನಾವು ಕ್ಷಮಿಸಿದರೆ ಮಾತಾಡಿದರೆ ಪುನಃ ಅವರು ನಮ್ಮ ನಮಗೆ ವಿರುದ್ಧವಾಗಿ ತಿರುಗಿ ಬರ್ಬೋದು. ಆದರೆ ಮತ್ತೆ ಅವರ ಸಹವಾಸ ಮಾಡದೆ, ಅವರಿಗೆ ಬೊಯ್ಯದೆ, ಶಾಪ ಹಾಕದೆ, ಇನ್ನೊಬ್ಬರ ಹತ್ರ ಹೇಳದೆ, ಹೊಡೆಸದೆ, ಕಣ್ಣೀರು ಹಾಕದೆ, ಯಾವುದೇ ರೀತಿಯಲ್ಲಿ ಅವರಿಗೆ ನಾವು ತೊಂದರೆ ಕೊಡದೆ ನಾವು ಅವರನ್ನು ಕ್ಷಮಿಸಿದರೆ ಅವರಿಗಾಗಿ ದೇವರಲ್ಲಿ ನಾವು ನಿಜವಾಗಿಯೂ ಪೂರ್ಣ ಪ್ರೀತಿಯಿಂದ ಹೃದಯದಿಂದ ಅವರಿಗೆ ನಾವು ದೇವರಲ್ಲಿ ಪ್ರಾರ್ಥಿಸಿದರೆ ಖಂಡಿತವಾಗಿ ನಮ್ಮ ತಪ್ಪುಗಳನ್ನು ದೇವರು ಕ್ಷಮಿಸ್ತಾನೆ. ಹದಿನೈದನೇ ವಚನ ಆರು ಹದಿನೈದು.
ಆದರೆ ನೀವು ಜನರ ತಪ್ಪುಗಳನ್ನು ಕ್ಷಮಿಸದೆ ಹೋದರೆ ನಿಮ್ಮ ತಂದೆ ಸಹ ನಿಮ್ಮ ತಪ್ಪುಗಳನ್ನು ಕ್ಷಮಿಸುವುದಿಲ್ಲ. ನೋಡಿ, ಇದು ಕೂಡ ಬಹಳ ದೊಡ್ಡ ಬಹಳ ವಿಷಯಗಳು ಇದರಲ್ಲಿ ಹೇಳ್ಬೋದು. ಓ ಹಾಗೆ ಹೀಗೆ ಅಂತೇಳಿ, ಅದೇನು ದೊಡ್ಡ ತಪ್ಪ ಹಂಗೆ ಹಿಂಗೆ ಅಂತೇಳಿ ಇಲ್ಲ. ಖಂಡಿತವಾಗಿ ದೇವರು ಕ್ಷಮಿಸುವುದು ಕೂಡ ಇಲ್ಲ, ಪರಲೋಕಕ್ಕೆ ಹೋಗ್ಲಿಕ್ಕೆ ಯೋಗ್ಯರು ಕೂಡ ಆಗುವುದಿಲ್ಲ. ಯಾರು ಈ ರೀತಿ ನಡ್ಕೊಳ್ತಾರೋ ಹಾಗೂ ದೇವರ ವಾಕ್ಯಕ್ಕೆ ಸಂಪೂರ್ಣವಾಗಿ ವಿಧೇಯರಾಗಿ ಕ್ಷಮಿಸಿಕೊಂಡು ಮುಂದೆ ಸಾಕ್ತಾರೋ ಖಂಡಿತವಾಗಿ ಪರಲೋಕಕ್ಕೆ ದಾರಿ, ಇಲ್ಲದ್ರೆ ಪರಲೋಕ ಹೋಗ್ಲಿಕ್ಕೆ ಸಾಧ್ಯವೇ ಇಲ್ಲ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇದಕ್ಕೆ ನಮಗೆ ನಾವೇ ಪ್ರಶ್ನೆ ಹಾಕೊಳ್ಬೇಕು ಈ ವಾಕ್ಯಕ್ಕೆ ಅನುಸಾರವಾಗಿ. ಹಾಗೆ ಮುಂದಿನ ವಚನಕ್ಕೆ ಹೋಗೋಣ. ಮತ್ತಾಯ ಹದಿನೆಂಟನೇ ಅಧ್ಯಾಯ ಇಪ್ಪತ್ತ ಒಂದರಿಂದ ಮೂವತ್ತ ಐದರವರೆಗೆ. ಮತ್ತಾಯ ಹದಿನೆಂಟು ಇಪ್ಪತ್ತ ಒಂದರಿಂದ ಮೂವತ್ತ ಐದರವರೆಗೆ ನಾವಿಲ್ಲಿ ನೋಡುವಾಗ ದೇವರು ಆ, ಒಬ್ಬ ಅರಸನಿಗೆ ಒಬ್ಬ ಬೇಕ ಬಹಳ ಸಾಲ ಕೊಡ್ಲಿಕ್ಕಿತ್ತು. ಆದ್ರೆ ಅವನಿಗೆ ಆ ಸಾಲ ತೀರ್ಸಕ್ಕಾಗ್ಲಿಲ್ಲ. ಕಡೆಗೆ ಅವನು ಏನ್ ಮಾಡ್ದ, ಬಂದು ಯಜಮಾನ ಅರಸ ಅವನನ್ನು ಕರೆಸಿದಾಗ ಅವನು ಬಂದು ಆ ಅರಸನ ಕಾಲಿಗೆ ಬೀಳ್ತಾನೆ. ಅಯ್ಯ, ನನಗೆ ನಿನ್ನ ಸಾಲ ತೀರ್ಸಕ್ಕೆ ಆಗೋದಿಲ್ಲ, ದಯವಿಟ್ಟು ನನ್ನನ್ನು ನೀನು ಕ್ಷಮಿಸು ಅಂತೇಳಿ ಬೇಡಿಕೊಳ್ತಾನೆ. ಆಗ ಅವನ ಮೇಲೆ ಕರುಣೆ ಬಂದು ಈ ಅರಸ ಏನ್ ಮಾಡ್ತಾನೆ, ಈ ಸಾಲಗಾರನನ್ನು ಕ್ಷಮಿಸ್ತಾನೆ. ಆಮೇಲೆ ಈ ಅರಸನ ಹತ್ರ ಸಾಲ ಮಾಡಿದವನಿಗೆ ಬೇರೆೊಬ್ಬ ನೂರು ರೂಪಾಯಿ ಕೊಡಕ್ಕಿತ್ತು. ಇವನು ಎಷ್ಟೋ ಸಾಲಗಳನ್ನ ಅರಸ ಕ್ಷಮಿಸಿದ, ಆಯ್ತಪ್ಪ ನೀ ಕ್ಷಮೆ ಕೇಳ್ದಲ್ಲ, ಬೇಡಿಕೊಂಡೆಲ್ಲ, ನಿನ್ನ ಕ್ಷಮಿಸಿದೆ ಅಂತೇಳಿ. ಇವನಿಗೆ ಇನ್ನೊಬ್ಬ ನೂರು ರೂಪಾಯಿ ಕೊಡಕ್ಕಿತ್ತು. ಅದಕ್ಕೆ ಅವನು ಒಂದ್ಸಲ ಅವನು ಏನ್ ಮಾಡ್ದ, ಅವನನ್ನ ಕರೆಸಿ ಅವನನ್ನು ಹಿಡಿದು ಹೊಡೆದು ಮಾಡಿ ಮಾಡಿ ಸೆರೆಗೆ ಹಾಕ್ಸಿದ. ಅವನಿಗೆ ಬಹಳ ಹಿಂಸೆ ಕೊಟ್ಟ. ಈ ವಿಷಯವನ್ನ ಬಂದು ಏನ್ ಮಾಡಿದ್ರೆ ಬೇರೆಯವರು ಅರಸನಿಗೆ ತಿಳಿಸಿದ್ರು. ಅರಸನೇ ನೋಡಪ್ಪ, ನಿನಗೆ ಅವನು ಎಷ್ಟೋ ಕೊಡ್ಬೇಕಾಗಿತ್ತು, ನೀನು ಅವನ ಕ್ಷಮಿಸಿದೆ, ಅವನಿಗೆ ಒಬ್ಬ ನೂರು ರೂಪಾಯಿ ಕೊಡ್ಬೇಕಾಗಿತ್ತು, ಅವನಿಗೆ ಈ ತರದ ಶಿಕ್ಷೆ ಕೊಟ್ಟ ಅಂತೇಳಿ. ಆಗ ತಕ್ಷಣ ಅರಸ ಏನ್ ಮಾಡ್ದ, ಸೈನಿಕರನ್ನ ಅಂದ್ರೆ ಸೈನಿಕರನ್ನ ಅವನ ಬಳಿ ಕಳಿಸಿ ಕಳಿಸಿ ಅವನ ಕರೆ ಕಳಿಸಿ, ನೀನು ಮಾಡಿದ್ದೇನು, ನೀನು ನನಗೆ ಎಷ್ಟೋ ಕೊಡಬೇಕಾಗಿತ್ತು, ನೀನು ಬೇಡಿಕೊಂಡೆ, ನಿನ್ನ ನಾನು ಕ್ಷಮಿಸಿದೆ, ಅವನು ನಿನಗೆ ನೂರು ರೂಪಾಯಿ ಕೊಡಕ್ಕೆ ಇದ್ದಕ್ಕೆ ನೀನು ಇಷ್ಟು ಶಿಕ್ಷೆ ಕೊಟ್ಟಲ್ಲಪ್ಪ ಅಂತ ಹೇಳಿ ಅವನಿಗೆ ಅಲ್ಲಿ ಆ ಸೈನಿಕರಿಗೆ ಏನ್ ಹೇಳ್ತಾನೆ ನೋಡಿ, ಅವನನ್ನು ಕತ್ತಲೆ ಕೋಣೆಗೆ ದಬ್ಬಿರಿ, ಅವನನ್ನು ತಗೊಂಡೋಗಿ ಜೈಲಿಗೆ ಹಾಕಿ, ಅಲ್ಲಿ ಸರಿಯಾದ ಹಿಂಸೆಯನ್ನ ಕೊಟ್ರು. ನೋಡಿ, ಇವನು ಏನ್ ಮಾಡ್ದ, ಇವನ ತಪ್ಪುಗಳನ್ನ ಅರಸ ಎಷ್ಟೋ ಕ್ಷಮಿಸಿದ, ಅವನಿಗೆ ನೂರು ರೂಪಾಯಿ ಕೊಡಕ್ಕಿರೋನು ಅವನು ಕ್ಷಮಿಸಲಿಲ್ಲ.
ಹಾಗೆ ಇದರ ಅರ್ಥ, ನಮ್ಮ ಅನೇಕ ಪಾಪಗಳನ್ನ, ಹಿಂದೆ ಮಾಡಿದ ಪಾಪಗಳನ್ನ ದೇವರು ಕ್ಷಮಿಸಿದಾಗ, ನಮ್ಮನ್ನು ನಡೆಸ್ತಾ ಇರುವಾಗ, ನಮ್ಮನ್ನು ಮುನ್ನಡೆಗೆ ಆಶೀರ್ವಾದ ಮಾಡ್ತಾ ಇರುವಾಗ, ನಮಗೆ ಯಾರಾದ್ರೂ ಒಬ್ರು ಏನಾದ್ರೂ ಕೊಡಕ್ಕಿದ್ರೆ ಅಥವಾ ಯಾವ್ದಾದ್ರೂ ಒಂದು ರೀತಿಯಲ್ಲಿ ತಪ್ಪು ಮಾಡಿದ್ರೆ ನಾವು ಕೂಡ ಅವರನ್ನು ಕ್ಷಮಿಸಲೇಬೇಕು. ಅವರಲ್ಲಿ ಪ್ರೀತಿಯಲ್ಲಿ ಇರಬೇಕು, ಅವರಿಗೆ ದೇವರ ಪರವಾಗಿ ಸಾಕ್ಷಿ ಕೊಡಬೇಕು. ಅದಿಲ್ಲದ ಹೋಗಿ ನಾವು ಪುನಃ ನಾನು ಅವರಿಗೆ ನಾ ನಮಗೇನಾದರೂ ಸ್ವಲ್ಪ ತಪ್ಪು ಮಾಡಿದವರಿಗೆ ನಾವು ಹಿಂಸೆ ಕೊಡುವುದಾದರೆ, ಸಾಲ ಕೊಡೋವನಿಗೆ ನಾವು ಗದರಿಸುವುದಾದರೆ, ಯಾವುದೇ ರೀತಿಯಲ್ಲಿ ಹಿಂಸೆ ಕೊಡುವುದಾದರೆ ಖಂಡಿತವಾಗಿ ಮತ್ತೆ ನಮ್ಮ ತಪ್ಪುಗಳಿಗೆ ಮೊದಲು ನಮ್ಮ ಮೊದಲಿಗಿಂತ ಜಾಸ್ತಿ ಶಿಕ್ಷೆ ನಮಗೆ ಬರುವುದಾಗಿದೆ. ಅದಕ್ಕೆ ಯೇಸು ಸ್ವಾಮಿ ಒಂದು ಮಾತನ್ನ ಹೇಳಿದರೆ, ನೀನು ಮಾಡಿದ್ದು ನಿನ್ನ ತಲೆಗೆ ಕಟ್ಟುವೇನು ಅಂತೇಳಿ. ಯೆರೆಮೀಯನ ಗ್ರಂಥದಲ್ಲಿ ಕೂಡ ಇದೇ ವಿಷಯವಿದೆ. ಆದ್ದರಿಂದ ಯಾವುದೇ ರೀತಿಯಲ್ಲಿ ನಾವು ಕೂಡ ನಮ್ಮ ಅನೇಕ ತಪ್ಪುಗಳನ್ನ ದೇವರು ಕ್ಷಮಿಸಿ ನಮ್ಮನ್ನು ನಡೆಸುವಾಗ ನಾವು ಇತರರ ತಪ್ಪು ಯಾವುದೇ ತಪ್ಪುಗಳನ್ನು ಕೂಡ ನಾವು ಕ್ಷಮಿಸಬೇಕು, ಪ್ರೀತಿಯಲ್ಲಿ ಇರಬೇಕು. ಆಗ್ಲೇ ಹೇಳಿದಾಗ ಒಂದು ವೇಳೆ ಮಾತು ಕೇಳದಿದ್ರೆ, ತಿರುಗಿ ಬಂದ್ರೆ ಅದು ಶಾಪ, ಬೈಯೋದು, ಮಾಡೋದು, ಇನ್ನೊಬ್ಬರ ಹತ್ರ ಹೇಳೋದು, ಚುಚ್ಚೋದು, ಹೊಡೆಯೋದು, ಹೊಡೆಸೋದು ಮಾಡೋದು ಮಾಡಬಾರ್ದು. ಅವರಿಗಾಗಿ ನಾವು ದೇವರಲ್ಲಿ ಪ್ರಾರ್ಥಿಸಬೇಕು. ಹಾಗೂ ನಿಜವಾಗಿ ನಮ್ಮ ಹೃದಯ ಶುದ್ಧವಿದ್ದು ನಾವು ಪ್ರಾರ್ಥಿಸಿದರೆ ಖಂಡಿತವಾಗಿ ದೇವರು ನಮ್ಮ ತಪ್ಪುಗಳನ್ನ ಕ್ಷಮಿಸ್ತಾನೆ. ಇಲ್ಲದ ಹೋದರೆ ಈ ಅರಸನಿಗೆ ಪುನಃ ಶಿಕ್ಷೆ ಕೊಟ್ಟ ಹಾಗೆ ನಮಗೆ ಕೂಡ ಶಿಕ್ಷೆ ಬರೋದು ಗ್ಯಾರಂಟಿ. ಪರಲೋಕಕ್ಕೆ ಹೋಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಈ ರೀತಿ ಮಾಡಿದವರು ಮಾತ್ರ ಮತ್ತು ಎಲ್ಲ ವಾಕ್ಯಗಳಿಗೆ ವಿಧೇಯರಾಗಿ ಜೀವಿಸುವವರು ಮಾತ್ರ ಪರಲೋಕಕ್ಕೆ ಹೋಗ್ಬೋದು. ಬಹಳ ಎಚ್ಚರದಿಂದ ಜೀವಿಸಬೇಕಾಗಿದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಲ್ಲೆಲೂಯಾ. ಹಾಗೆ ಮುಂದಿನ ವಚನಗಳಿಗೆ ಹೋಗೋಣ ನಾವು. ಮತ್ತಾಯ ಇಪ್ಪತ್ತ ಐದು ಮೂವತ್ತ ಐದರಿಂದ ನಲವತ್ತು, ಇಲ್ಲಿ ದಾನ ಧರ್ಮದ ವಿಷಯ. ಇವತ್ತು ಅನೇಕರು ಈ ಒಂದು ವಿಷಯ ಏನಪ್ಪಾ ಅಂದ್ರೆ, ಇವತ್ತು ನಾವು ದೇವರಿಗೆ ಓ ನಾವು ದೇವರಿಗೆ ಆ ಪೂಜೆ ಮಾಡಿದೆವು, ಈ ಪೂಜೆ ಮಾಡಿದೆವು, ಆ ಬ ಇದು ಯಜ್ಞ ಮಾಡಿದೆವು, ಈ ಯಜ್ಞ ಮಾಡಿದೆವು, ನಾನು ಅಷ್ಟು ಕಾಣಿಕೆ ಹಾಕಿದೆ, ಇಷ್ಟು ಕಾಣಿಕೆ ಹಾಕಿದೆ, ಅದು ಹಾಕುವುದು ಒಳ್ಳೆಯದೇ. ಅದು ಅದು ಖಂಡಿತವಾಗಿಯೂ ಅದು ಆ ದೇವಾಲಯದಲ್ಲಿ ಬಹಳ ಬಡ ಬಗ್ಗರು ನಿರ್ಗತಿಕರು ಇಂಥವರಿದ್ರೆ ಅವರಿಗೆ ಆ ದೇವಾಲಯದಲ್ಲಿ ಸೇವೆ ಮಾಡೋರು ಅದನ್ನು ಅವರು ಸಲ್ಲಿಸಬೇಕು. ಒಂದು ವೇಳೆ ಸಲ್ಲಿಸದೆ ಹೋಗಿ ಅವರು ಅವರ ಜೀವಿತಕ್ಕೇ ಅಲ್ಲಿ ದೇವಾಲಯದಲ್ಲಿ ಬಂದಿದ್ದನ್ನ ಇಟ್ಟುಕೊಂಡ್ರೆ ಖಂಡಿತವಾಗಿಯೂ ಅಲ್ಲಿ ಕೂಡ ಅವರು ಯಾವುದೇ ಕೆಲಸದಲ್ಲಿರ್ಬೋದು, ಪರಲೋಕಕ್ಕೆ ಹೋಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಅದನ್ನ ಏನ್ ಮಾಡ್ಬೇಕಂದ್ರೆ, ಈಗ ನಾವಾಗ್ಲಿ ದೇವಾಲಯದಲ್ಲಿ ಆಗ್ಲಿ, ಮತ್ತಾಯ ಇಪ್ಪತ್ತೈದು ಮೂವತ್ತೈದರಿಂದ ನಲವತ್ತರವರೆಗೆ ಅಲ್ಲಿ ನೋಡುವಾಗ ಬಹಳ ಅನಾಥ ವೃದ್ಧರು, ಅನಾಥ ಮಕ್ಕಳು, ಮತ್ತೆ ಬಹಳ ಕಷ್ಟ ಸಂಕಟ ದುಃಖದಲ್ಲಿ ಇದ್ದಂಥವರಿಗೆ ಸರಿಯಾಗಿ ಮನೆ ಕಟ್ಟಲಿಕ್ಕೆ ಅಂದ್ರೆ ದೊಡ್ಡ ದೊಡ್ಡ ಮನೆ ಅಲ್ಲ, ಸಾಧಾರಣ ಒಂದು ವಾಸಕ್ಕೆ ಮನೆ ಕಟ್ಟಲಿಕ್ಕೆ ಇಲ್ಲದವರಿಗೆ, ಮದುವೆ ಮಾಡ್ಲಿಕ್ಕೆ ಇಲ್ಲದವರಿಗೆ, ವಿದ್ಯಾಭ್ಯಾಸಕ್ಕೆ ಇಲ್ಲದವರಿಗೆ, ಆಸ್ಪತ್ರೆಗೆ ಹೋಗ್ಲಿಕ್ಕೆ ಇಲ್ಲದವರಿಗೆ, ಅನಾಥ ವೃದ್ಧರು, ಅನಾಥ ಮಕ್ಕಳು, ಬಹಳ ಕಷ್ಟ ಸಂಕಟ ದುಃಖದಲ್ಲಿದ್ದಂಥ ವಿಧವೆಯರಿಗೆ, ಅನಾಥ ಆಶ್ರಮಗಳಿಗೆ, ಇನ್ನು ವೃದ್ಧಾಶ್ರಮಗಳಿಗೆ, ಇಂಥದಕ್ಕೆಲ್ಲ ಯಾರು ಸಹಾಯ ಮಾಡ್ತಾರೋ ಅದು ನನಗೆ ಕೊಟ್ಟ ಹಾಗೆ ಅಂತೇಳಿ ದೇವರು ಇದನ್ನ ಮತ್ತಾಯ ಇಪ್ಪತ್ತೈದು ಮೂವತ್ತೈದರಿಂದ ನಲವತ್ತರವರೆಗೆ ಯೇಸು ಸ್ವಾಮಿ ಹೇಳಿದ್ದಾರೆ. ಇದು ಅವರಿಗೆ ಕೊಟ್ಟರೆ ನನಗೆ ಕೊಟ್ಟ ಹಾಗೆ ಎಂಬುದಾಗಿ. ಇದುವೇ ಇವತ್ತು ದೇವರಿಗೆ ಕೊಡುವಂಥದ್ದು. ಮತ್ತೆ ದೇವರಿಗೆ ಯಾವುದೇ ಪೂಜೆ ಬೇಡ, ಪುರಸ್ಕಾರ ಬೇಡ, ಗಂಧ ಬೇಡ, ಊದುಗಡ್ಡಿ ಬೇಡ, ಜ್ಯೋತಿ ಬೇಡ, ಕರ್ಪೂರ ಬೇಡ, ಸಾಂಬ್ರಾಣಿ ಬೇಡ, ತೆಂಗಿನಕಾಯಿ ಬೇಡ, ಬಾಳೆಹಣ್ಣು ಬೇಡ, ಯಾವ ಹೂವು ಬೇಡ, ಯಾವ ಆರತಿ ಬೇಡ, ಯಾವ ಕುಂಕುಮ ಬೇಡ, ಯಾವ ಅರ್ಶಿನ ಪುಡಿಯೂ ಬೇಡ. ದೇವರು ಏನಾದರೂ ಕೇಳಿದ್ದಾನ? ದೇವರನ್ನು ಯಾರಾದರೂ ಕಂಡಿದ್ದಾರಾ? ದೇವರು ಮನುಷ್ಯರ ರೂಪದಲ್ಲಿ ಎರಡು ಸಾವಿರದ ದ್ವಾಪರ ಯುಗದಲ್ಲಿ ಶ್ರೀಕೃಷ್ಣ ಪರಮಾತ್ಮನಾಗಿ ಬಂದ, ಈ ಕಲಿಯುಗದಲ್ಲಿ ಯೇಸು ಎಂಬ ನಾಮದಲ್ಲಿ ಬಂದ ಹಾಗೆ ಮನುಷ್ಯನ ರೂಪದಲ್ಲಿ ಬಂದಾಗ ಮಾತ್ರ ದೇವರನ್ನು ಕಂಡು ಇದಕ್ಕೆ ಅದಕ್ಕಾದ್ರೂ ಏನಾದರೂ ಆಸೆ ಪಟ್ಟಿದ್ದಾರಾ? ಇಲ್ಲ. ಈ ರೀತಿ ಮಾಡಿ ಅಂತೇಳಿ ಅವರ ಇಪ್ಪತ್ತ ಮೂರು ವರ್ಷದ ಜೀವಿತದಲ್ಲಿ ಯೇಸು ಸ್ವಾಮಿ ಅಂದರೆ ಪರಮಾತ್ಮನ ಭಗವಂತನು ತೋರಿಸಿಕೊಟ್ಟಿದ್ದಾನೆ. ಆದರೆ ಇವತ್ತಿನವರು ಏನ್ ಮಾಡ್ತಾ ಇದ್ದಾರೆ? ಬಹಳ ದೊಡ್ಡ ಹಬ್ಬ, ಹುಣ್ಣಿಮೆ, ಆಮೇಲೆ ಬೆಲೂನು, ಕಲರ್ ಪೇಪರು, ನಾನಾ ತರದ ಡ್ರೆಸ್ಗಳು. ಈಗ ಹೋಗಿ ಒಂದೊಂದು ಸಭೆಯವರು ಒಂದೊಂದು ತರದ ಯೂನಿಫಾರ್ಮ್ ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಆ ರೀತಿ ಅಲ್ಲಿ ಮಾಡಿದ್ದಾರೆ. ಆಮೇಲೆ ಅಂತಂಥವರನ್ನೇ ನೋಡಿ ಈಗ ಅವರನ್ನೇ ಕರೆಯೋದು, ಅವರನ್ನೇ ಅದು ಇಲ್ಲಿಗೆ ಆಹ್ವಾನ ಮಾಡುವಂಥದ್ದು, ಅವರಿಗೆ ಸನ್ಮಾನ ಮಾಡುವಂಥದ್ದು, ಚೆನ್ನಾಗಿದ್ದವರಿಗೆ ಆ ಅವರಿಗೆ ಬೇಕಾದ ಊಟವನ್ನ ಕೊಡುವಂಥದ್ದು. ಆದ್ರೆ ಈ ರೀತಿ ಬಡವರಿಗೆ ಮತ್ತೆ ಇಪ್ಪತ್ತೈದು ಮೂವತ್ತೈದು ನಲವತ್ತರವರೆಗೆ ನೋಡುವಾಗ ಇಂಥ ಮತ್ತು ಈಗಾಗಲೇ ಹೇಳಿದಂಥ ಬಡವರಿಗೆ ಯಾರಾದರೂ ಕೊಡ್ತಾರಾ? ಇಲ್ಲ. ಅಲ್ಲಿ ದೇವರ ಹಾಡು ಹಾಡ್ತಾರೆ, ಡ್ಯಾನ್ಸ್ ಮಾಡ್ತಾರೆ, ಭರತನಾಟ್ಯ ಮಾಡಿಸ್ತಾರೆ. ಅದು ಇಂಗ್ಲಿಷ್ ಗೊತ್ತಿದ್ದವರು ಅವರಿಗೆ ಬಹಳವಾದ ಪ್ರೀತಿ, ಒಳ್ಳೊಳ್ಳೆ ಬಟ್ಟೆ, ಒಳ್ಳೊಳ್ಳೆ ಬಂಗಾರ ಹಾಕೊಂಡು ಬಂದವರಿಗೆ ಅಲ್ಲಿ ಏನಾಗಿದೆ, ಅವರಿಗೆ ಒಂದು ಸ್ಥಾನವಾಗಿದೆ. ಇದನ್ನು ಕೂಡ ಯೇಸು ಸ್ವಾಮಿ ಹೇಳ್ತಾ ಇದ್ದಾರೆ, ಪ್ರೀತಿಸುವವರನ್ನೇ ಪ್ರೀತಿಸಿದರೆ ಇದು ಏನು ಫಲ? ಅದು ಭ್ರಷ್ಟರು ಕೂಡ ಆ ರೀತಿ ಮಾಡ್ತಾರೆ, ಅದು ಸೈತಾನನ ಫಲ. ಇದು ಖಂಡಿತವಾಗಿ ಪರಲೋಕಕ್ಕೆ ದಾರಿ ಅಲ್ಲವೇ ಅಲ್ಲ. ದೇವರು ನೀನು ಈ ರೀತಿ ಮಾಡು ಅಂತ ಹೇಳಲಿಲ್ಲ. ಹಾಗಿರುವಾಗ ದೇವರು ದಾರಿಯ ಬದಿಯಲ್ಲಿ ಹುಟ್ಟಿ ಗೋದಲಿಯಲ್ಲಿ ಯಾಕೆ ಮಲಗಿಸಿಕೊಳ್ಬೇಕಾಗಿತ್ತು? ವ್ಯಭಿಚಾರಿಗಳ ಮನೆಗೆ ಆ ಸುಂಕದವರನ್ನು ಕರೆಯುವಂಥದ್ದು, ಪಾರ್ಶ್ವವಾಯು ರೋಗಿಯನ್ನು ಎಬ್ಬಿಸುವಂಥದ್ದು, ಆಮೇಲೆ ಕುಷ್ಠರೋಗಿಯನ್ನು ಎಬ್ಬಿಸುವಂಥದ್ದು, ರೋಗಸ್ಥರ ಮನೆಗೆ ಹೋಗುವಂಥದ್ದು ಯಾಕೆ ಮಾಡಬೇಕಾಗಿತ್ತು? ಇವತ್ತು ಇದು ನಡೀತಾ ಇದೆಯಾ? ಖಂಡಿತವಾಗಿ ಇಲ್ಲ. ಇದು ಪರಲೋಕಕ್ಕೆ ದಾರಿ ಅಲ್ಲವೇ ಅಲ್ಲ. ಪ್ರೀತಿಸುವವರನ್ನೇ ಪ್ರೀತಿಸುವುದು. ಅದರಲ್ಲಿ ಸ್ತ್ರೀಯರು ಕೂಡ ಹಾಗೆ ನಾನಾ ತರದ ವೇಷ, ಬಟ್ಟೆ, ತಲೆಗೆ ಮುಸುಕು ಹಾಕೊಳ್ಳೋದು ಬಹಳ ಕಮ್ಮಿ. ಅಲ್ಲಿ ಡ್ಯಾನ್ಸ್ ಮಾಡುವಂಥದ್ದು, ದೇವರ ವಾಕ್ಯಕ್ಕೆ ವಿರುದ್ಧವಾಗಿ ನಡೆಯುವಂಥದ್ದು. ಅವರು ಯಾರೇ ಆಗಿರ್ಲಿ, ಪುರುಷರೇ ಆಗಿರ್ಲಿ, ಸ್ತ್ರೀಯರೇ ಆಗಿರ್ಲಿ, ಖಂಡಿತವಾಗಿ ಪರಲೋಕಕ್ಕೆ ಹೋಗ್ಲಿಕ್ಕೆ ಸಾಧ್ಯವಾ? ಎಂದಿಗೂ ಇಲ್ಲ. ಮತ್ತೆ ಇಪ್ಪತ್ತೈದು ಮೂವತ್ತೈದರಿಂದ ನಲವತ್ತರವರೆಗೆ ಓದುವಾಗ ಇದನ್ನು ಮಾಡಿದ್ರೆ ನನಗೆ ಮಾಡಿದ ಹಾಗೆ ಆಯಿತು ಎಂಬುದಾಗಿ. ಅದರಲ್ಲಿ ಮೂವತ್ನಾಲ್ಕನೇ ವಚನವನ್ನ ಓದಿಕೊಳ್ಳುವ.
ನನ್ನ ತಂದೆಯ ಆಶೀರ್ವಾದ ಹೊಂದಿದವರೇ ಬನ್ನಿರಿ, ಲೋಕಾದಿಯಿಂದ ನಿಮಗೋಸ್ಕರ ಸಿದ್ಧ ಮಾಡಿದ ರಾಜ್ಯವನ್ನು ಸ್ವಾಸ್ಥವಾಗಿ ತೆಗೆದುಕೊಳ್ಳಿರಿ. ಇದನ್ನ ಇವತ್ತು ಯಾರು ಮಾಡ್ತಾ ಇದ್ದಾರೋ, ಮತ್ತೆ ಇಪ್ಪತ್ತೈದು ಮೂವತ್ತೈದು ನಲವತ್ತು ಈಗಾಗಲೇ ಹೇಳಿದ ಹಾಗೆ ಅವರು ಪರಲೋಕ ತಂದೆಯಿಂದ ದೇವರಿಂದ ಆಶೀರ್ವಾದ ಹೊಂದಿದವರು. ಆದಿಯಿಂದಲೇ ಅವರಿಗೆ ಪರಲೋಕ ಸನ್ನಿಧಿಯಾಗಿದೆ. ಅದನ್ನು ನೀವು ಪಡೆದುಕೊಳ್ಳಿರಿ ಅಂತ. ಹಾಗೆ ಎಲ್ಲರಿಗೂ ಈ ಒಂದು ಸೇವೆ ಮಾಡ್ಲಿಕ್ಕೆ ಆಗುವುದಿಲ್ಲ. ಇವತ್ತು ಅನೇಕರು ಅನಾಥ ಆಶ್ರಮದಲ್ಲಿ ಇಟ್ಟುಕೊಂಡು ಸಂಪಾದನೆ ಮಾಡಿ ಅವರಿಗೆ ಬೇಕಾದವನ್ನು ಅಲ್ಲಿಂದ ಇಲ್ಲಿಂದ ಹಣ ತರಿಸಿಕೊಳ್ಳುವಂಥದ್ದು, ವಾಟ್ಸಪ್ ಅಲ್ಲಿ ಹಾಕುವಂಥದ್ದು, ವಿಡಿಯೋ ಕಳಿಸುವಂಥದ್ದು ಮಾಡಿ ಬೇಕಾದ ಹಣವನ್ನ ಬೇಕಾದ ಗಾಡಿಗಳನ್ನ ಸಂಪಾದನೆ ಮಾಡೋರಾಗಿದ್ದಾರೆ. ಅದೇ ರೀತಿ ದೇವರ ಹೆಸರು ಹೇಳಿಕೊಂಡು ಆಸ್ಪತ್ರೆ ಓಪನ್ ಮಾಡಿ ಎಲ್ಲರಿಗೂ ಗೊತ್ತಿದೆಯಪ್ಪ, ಅಲ್ಲಿ ಸುಳಿಗೆ ಅಂತೂ ಬೇಡವೇ ಬೇಡ. ಅದೇ ರೀತಿ ಶಾಲೆ ಮಾಡ್ಕೊಳ್ಳಿ ವಿದ್ಯೆಯನ್ನು ಒಂದು ವ್ಯಾಪಾರ ಮಾಡ್ಕೊಂಡಿದ್ದಾರೆ. ಅನೇಕ ಕ್ರೈಸ್ತರು ಇವತ್ತು ಬಾರ್ ಅಂಡ್ ರೆಸ್ಟೋರೆಂಟ್ ಮಾಡ್ಕೊಂಡಿದ್ದಾರೆ. ಅನೇಕ ಕ್ರೈಸ್ತರು ಇವತ್ತು ವಾಹನಗಳಲ್ಲಿ ಫೋಟೋ ಹಾಕೊಂಡು ಹೋಗಿದ್ದಾರೆ. ಯಾವುದೇ ಕಾರಣಕ್ಕೂ ಫೋಟೋ ವಿಗ್ರಹಗಳಿಗೆ ಸಮಾನ. ಬಾರ್ ಅಂಡ್ ರೆಸ್ಟೋರೆಂಟ್ ಅಲ್ಲಿ ಅನೇಕ ಕುಟುಂಬಗಳನ್ನು ಹಾಳು ಮಾಡಿಕೊಂಡು ಅಲ್ಲಿ ಪ್ರಾರ್ಥನೆ ಮಾಡೋರಾಗಿದ್ದಾರೆ. ದೊಡ್ಡ ವ್ಯಾಪಾರ ನಡೀಲಿ ಅಂತೇಳಿ ಅಂಗಡಿಗಳು ತೆಗೆದುಕೊಂಡು ವರ್ಕ್ಶಾಪ್ ತೆಗೆದುಕೊಂಡು ಅಲ್ಲಿ ಕೂಡ ನನಗೇ ವ್ಯಾಪಾರ ಬರಬೇಕು, ನನಗಾಗಿ ವ್ಯಾಪಾರಕ್ಕಾಗಿ ಪ್ರಾರ್ಥನೆ ಮಾಡಿ ಅಂತ. ಇದನ್ನೆಲ್ಲ ದೇವರು ಹೇಳಿದ್ದಾರಾ? ಇದೆಲ್ಲ ಪರಲೋಕಕ್ಕೆ ಖಂಡಿತವಾಗಿ ಸಾಧ್ಯವಿದೆಯಾ? ಪರಲೋಕದ ದಾರಿ ಇದೆಲ್ಲ ಲೋಕದ ವಿಷಯ, ಸೈತಾನ ವಿಷಯ ಎಂಬುದನ್ನು ಚೆನ್ನಾಗಿ ಅರ್ಥ ಮಾಡಿಕೊಳ್ಳಬೇಕು. ಆದರೆ ಮೂವತ್ತ ನಾಲ್ಕನೇ ವಚನ ನಾವು ನೋಡುವಾಗ ಮೂವತ್ತೈದರಿಂದ ನಲವತ್ತರವರೆಗೆ ಯಾರು ಸೇವೆ ಮಾಡ್ತಾರೋ ಅಂಥವರು ಮಾತ್ರ ಏನು ತಂದೆಯಾದ ದೇವರಿಂದ ಆಶೀರ್ವಾದ ಹೊಂದಿದ್ದಾರೆ. ಅಂಥವರಿಗೆ ಅವ್ರು ಎಷ್ಟೇ ದೊಡ್ಡ ಸಹಾಯ ಮಾಡುವಾಗಲೂ ಕೂಡ ಬಡ್ಡಿಗೆ ಹಣ ಕೊಡದೆ, ಅನಾಚಾರ ಮಾಡದೆ, ಲಂಚ ತೆಗೆದುಕೊಳ್ಳದೆ, ಸ್ವತಃ ದುಡ್ದಿದ್ರಲ್ಲಿ ಅಥವಾ ಸರ್ಕಾರಿ ಅಧಿಕಾರಿಗಳಾದರೂ ಕೂಡ ಸ್ವತಃ ಅವರಿಗೆ ಬಂದಂತ ಸರ್ಕಾರದಿಂದ ನೇಮಕವಾದಂತ ಬಂದಂತ ಸಂಬಳದಲ್ಲಿ ದಾನ ಧರ್ಮ ಮಾಡಿದರೆ ಮಾತ್ರ ಅದು ದೇವರಿಗೆ ಪ್ರೀತಿ. ನಾನಾ ರೀತಿಯಲ್ಲಿ ಲಂಚ ಅನ್ಯಾಯದ ಹಣದಲ್ಲಿ ಕೂಡ ಅದು ದೇವರಿಗೆ ಬೇಡವೇ ಬೇಡ ಅಂತ ಕಾಣಿಕೆ ಬೇಡವೇ ಬೇಡ ಅಂತೇಳಿ ದೇವರು ಧರ್ಮೋಪದೇಶಕಾಂಡದಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಮತ್ತಾಯ ಇಪ್ಪತ್ತೈದು ನಲವತ್ತ ಒಂದರಿಂದ ನಲವತ್ತ ಆರರವರೆಗೆ ಓದುವಾಗ ಯಾರು ಈ ಕೆಲಸವನ್ನ ಮಾಡುವುದಿಲ್ವೋ ಇವರು ಖಂಡಿತವಾಗಿ ನರಕಕ್ಕೆ ಹೋಗ್ತಾರೆ ಎಂಬುದಾಗಿ ಅಲ್ಲಿ ನಮಗೆ ತಿಳಿಸಲ್ಪಡುತ್ತದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ನಲವತ್ತ ಆ ಆರನೇ ಒಂದು ವಚನವನ್ನು ಓದಿಕೊಳ್ಳುವ. ಮತ್ತು ಇವರು ನಿತ್ಯ ಶಿಕ್ಷೆಗೂ ನೀತಿವಂತರು ನಿತ್ಯ ಜೀವಕ್ಕೂ ಹೋಗುವರು. ತಿಳಿದು ತಿಳಿದು ಯಾರು ಅನ್ಯಾಯ ಮಾಡ್ತಾರೋ ಅವ್ರು ಎಷ್ಟೇ ಬೋಧನೆ ಮಾಡ್ಬೋದು, ಸಾಕ್ಷಿ ಹೇಳ್ಬೋದು, ಎಷ್ಟೇ ದೊಡ್ಡ ಚರ್ಚೆ ಕಟ್ಬೋದು, ಏನೇ ಮಾಡ್ಬೋದು, ಎಷ್ಟೇ ಇಂಗ್ಲಿಷ್ ಮಾತಾಡ್ಬೋದು, ಎಲ್ಲಿಗೂ ಹೋಗ್ಬೋದು, ಈ ಕೆಲಸವನ್ನ ಮಾಡದ ಹೋದರೆ ಖಂಡಿತವಾಗಿ ಅಂತವರು ಯಾರೇ ಆದರೂ ನಿತ್ಯ ಶಿಕ್ಷೆಗೆ ಹೋಗ್ತಾರೆ. ಆದರೆ ಮಾತಿನಂತೆ ಯಾರು ನಡೀತಾರೋ ಅವರು ನಿತ್ಯ ಜೀವ, ಅಂದರೆ ಈ ಭೂಲೋಕದಲ್ಲಿಯೂ ಶಾಂತಿ ಸಮಾಧಾನ ಕಷ್ಟ ಸಂಕಟ ದುಃಖಗಳು ಬರಬಹುದು. ಪರಿಶುದ್ಧರಾಗಿ ಭೂಲೋಕದ ಜೀವನವನ್ನು ಅಂತ್ಯಗೊಳಿಸಿದಾಗ ಅವರ ಆತ್ಮವು ಪರಲೋಕಕ್ಕೆ ಹೋಗ್ತದೆ ನ್ಯಾಯ ತೀರ್ಪಿನ ದಿವಸ. ಇದು ಮತ್ತಾಯ ಇಪ್ಪತ್ತೈದು ನಲವತ್ತ ಒಂದರಿಂದ ನಲವತ್ತೈದರವರೆಗೆ ಓದುವಾಗ, ಕೊಡದವರು, ನಾನಾ ರೀತಿ ಪ್ರೀತಿ ಮಾಡೋರನ್ನೇ ಪ್ರೀತಿ ಮಾಡೋರು, ನೋಡಿ ನೋಡಿ ಮುಖ ನೋಡಿ ಅವರನ್ನು ಸನ್ಮಾನ ಮಾಡೋರು, ಈ ರೀತಿಯಲ್ಲಿ ಮಾಡಿದವರು ಖಂಡಿತವಾಗಿ ಅವರು ಪರಲೋಕಕ್ಕೆ ಹೋಗಲು ಸಾಧ್ಯವಿಲ್ಲ ಎಂಬುದಾಗಿ ನಮಗೆ ಸ್ಪಷ್ಟವಾಗಿ ಈ ವಚನಗಳು ತಿಳಿಸಲ್ಪಡುತ್ತದೆ. ಹಾಗೆ ಇದೇ ವಿಷಯವು ನಾಳೆಯೂ ಕೂಡ ಮುಂದುವರಿಯುವುದು. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ. ಈ ಒಂದು ಸಂದೇಶವನ್ನ ನನ್ನ ಸಹೋದರ ಸಹೋದರಿಗೆ ಬಿಡಿ ಬಿಡಿಯಾಗಿ ತಿಳಿಸಲು ನೀವು ಆಶೀರ್ವಾದ ಮಾಡಿದಕ್ಕಾಗಿ ಸ್ತೋತ್ರ ಸ್ವಾಮಿ. ಹಿಂದೆ ಒಂದ್ಸಲ ನನ್ನ ಜೀವಿತವು ಇದೇ ರೀತಿ ಆಗಿತ್ತು, ಅದರಿಂದ ಯಾವುದೇ ಉಪಕಾರ ಬರಲಿಲ್ಲ. ನಾನು ಸರಿಯಾದ ನನಗೆ ನೀವು ತಿಳಿಯಪಡಿಸಿದ್ದೀರಿ, ನನ್ನನ್ನು ತಿದ್ದಿದ್ದೀರಿ, ಈಗ ನಿಮ್ಮ ಮಾರ್ಗದಲ್ಲಿ ನಡೆಸ್ತಾ ಇರುವುದಕ್ಕಾಗಿ ಸ್ತೋತ್ರ. ಆದ್ದರಿಂದ ಕೇಳಿದಂತ ನನ್ನ ಸಹೋದರ ಸಹೋದರ ಜೀವಿತದಲ್ಲಿ ಏನಾದರೂ ಇದು ನಡೆದು ಹೋಗಿದ್ದರೆ ಅವರನ್ನು ಬದಲಾಯಿಸಿರಿ, ವಾಕ್ಯಕ್ಕನುಸಾರವಾಗಿ ಜೀವಿಸುವಂತೆ ಅವರಿಗೆ ವಿಶೇಷವಾದ ಜ್ಞಾನವನ್ನು ಕೊಟ್ಟು ನಡೆಸಿರಿ. ಅವರ ಮಕ್ಕಳನ್ನು ಅವರು ಅದೇ ಮಾರ್ಗದಲ್ಲಿ ನಡೆಸುವಂತಾಗಲಿ, ಇತರರಿಗೂ ನಿಮ್ಮ ಪರವಾಗಿ ಚೆನ್ನಾಗಿ ಸಾಕ್ಷಿ ನುಡಿಯುವಂತಾಗಲಿ, ನಿಮ್ಮಿಂದ ಆಶೀರ್ವಾದ ಹೊಂದುವಂತಾಗಲಿ. ನಿಮ್ಮ ಪ್ರೀತಿ, ಶಾಂತಿ, ಸಮಾಧಾನ, ಕರುಣೆ, ವಿಶೇಷವಾದ ಜ್ಞಾನ ಯಾವಾಗಲೂ ಅವರೊಂದಿಗೂ ಅವರ ಮಕ್ಕಳೊಂದಿಗೂ ಇರಲಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆಯೇ, ಆಮೇನ್. ಇದನ್ನು ಕೇಳಿದಂತ ಕೇಳುತ್ತಿರುವ ನನ್ನ ಸಹೋದರ ಸಹೋದರರೇ, ನಿಮಗೂ ನನ್ನ ಧನ್ಯವಾದಗಳು. ದೇವರು ನಿಮ್ಮನ್ನು ಹೇರಳವಾಗಿ ಆಶೀರ್ವದಿಸಲಿ.